ಮಳೆಯ ಆರ್ಭಟಕ್ಕೆ ಹೈರಾಣಾದ ಚಿಕ್ಕಮಗಳೂರು ಜನತೆ. ಚಿಕ್ಕಮಗಳೂರಿನಲ್ಲಿ ಒಂದು ಗಂಟೆಗೂ ಹೆಚ್ಚು ಕಾಲ ಸುರಿದ ಬಿರುಗಾಳಿ ಮಳೆಗೆ ಚಿಕ್ಕಮಗಳೂರು ಜನತೆ ಪರದಾಡುವಂತಾಯಿತು. ಬೆಳಗ್ಗೆಯಿಂದ ಬಿರುಬಿಸಿಲಿನಲ್ಲಿ ಬೆಂಡಾಗಿದ್ದ ನಾಗರಿಕರಿಗೆ ಮಧ್ಯಾಹ್ನದ ವೇಳೆಗೆ ಸುಮಾರಾಗಿ ಸುರಿದ ಮಳೆ ತಂಪೆರಗಿತು. ನಂತರ ಬಿಡು ಬೀಸಾಗಿ ಆರ್ಭಟಿಸಿದ ಬಿರುಗಾಳಿ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತು. ಬಿರುಗಾಳಿ ಮಳೆಯ ಆರ್ಭಟಕ್ಕೆ ನಗರದ ಹಲವೆಡೆ ಮರಗಳು ಉರುಳಿ ಬಿದ್ದಿದ್ದು ಅದೃಷ್ಟವಶಾತ್ ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ.
ಎಕಡೆ ಮರ ಎಲ್ಲಿಂದ ಬಿತ್ತು?
ಆದರೆ ಎಂಜಿ ರಸ್ತೆ, ಅಂಬೇಡ್ಕರ್ ರಸ್ತೆ, ಐಜಿ ರಸ್ತೆ, ಬೇಲೂರು ರಸ್ತೆ, ದಂಟರಮಕ್ಕಿ ರಸ್ತೆ ತುಂಬಾ ನೀರು, ಚರಂಡಿಗೆ ಹರಿಯದೆ ರಸ್ತೆ ತುಂಬಾ ನೀರು ನಿಂತಿದ್ದು ಸಾರ್ವಜನಿಕರು ರಸ್ತೆ ದಾಟಲು ಪರದಾಡುವಂತಾಯಿತು. ನಗರದ ವಿವಿಧೆಡೆ ಚರಂಡಿ ನೀರು ಮನೆಗಳಿಗೆ ನುಗ್ಗಿ ಅವಾಂತರ ಸೃಷ್ಟಿಸಿತು. ದೀಪಾ ನರ್ಸಿಂಗ್ ಹೋಮ್ ಬೈಪಾಸ್ ಮುಖ್ಯ ರಸ್ತೆಯಲ್ಲಿ ಮೊಣಕಾಲುದ್ದ ನೀರು ನಿಂತು ರಸ್ತೆ ಯಾವುದೋ, ಕೆರೆ ಯಾವುದು, ಚರಂಡಿಯ ಗುಂಡಿ ಗೊಟರುಗಳು ಯಾವುದು ಎಂದು ತಿಳಿಯದೆ ಸಾರ್ವಜನಿಕರು ಸಾಗುತ್ತಿದ್ದ ದೃಶ್ಯ ನಗರದ ರಸ್ತೆಗಳ ದುಸ್ಥಿತಿಯನ್ನ ಅನಾವರಣಗೊಳಿಸಿತ್ತು.
ರಸ್ತೆಗಿಳಿಯಲು ಸಾಧ್ಯವಿಲ್ಲದಿದ್ದ ಪರಿಸ್ಥಿತಿಯಲ್ಲಿ ನಗರಸಭೆಯ ಸಿಬ್ಬಂದಿಗಳು ಜೆಸಿಬಿ ಸಹಾಯದಿಂದ ರಸ್ತೆಯ ನೀರನ್ನ ಚರಂಡಿಗೆ ಹರಿಸುವಲ್ಲಿ ಹರಸಾಹಸ ಪಟ್ಟು ಜನಸಂಚಾರಕ್ಕೆ ಅನುವು ಮಾಡಿಕೊಡಲು ಸಫಲರಾದರು. ಬೇಸಿಗೆಯ ಈ ಮಳೆಯಲ್ಲಿ ಚಿಕ್ಕಮಗಳೂರು ನಗರದ ಸ್ಥಿತಿ ಹೀಗಾದ್ರೆ ಇನ್ನು ಮಳೆಗಾಲದಲ್ಲಿ ನಮ್ಮ ಪಾಡೇನು? ಜಿಲ್ಲಾಡಳಿತ, ನಗರಸಭೆ ಕೂಡಲೇ ರಸ್ತೆ ಹಾಗೂ ಚರಂಡಿ ನಿರ್ವಹಣೆ ಬಗ್ಗೆ ಗಮನ ಹರಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ರೈತರಿಗೆ ತುಂಬ ಅವಶ್ಯಕತೆ ಇತ್ತು ಮಳೆ ಅವಶ್ಯಕತೆ. ಬಟ್ ಈ ನೋಡ್ತಾ ಇದ್ರೆ, ಈ ಮಳೆ ಬರೋ ಆರ್ಭಟ ನೋಡ್ತಾ ಇದ್ರೆ ಜನಸಾಮಾನ್ಯರಿಗೆ ಹಾಗೆ ಅತಿ ಹೆಚ್ಚು ಪ್ರವಾಸಿಗರು ಬರುವಂಥ ಈ ಚಿಕ್ಕಮಂಗ್ಳೂರಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇದ್ದೀರಾ, ನಗರಸಭೆಯವರು ಇದ್ರ ಬಗ್ಗೆ ಇನ್ನು ಜಾಗೃತಿಗೊಳಿಸ್ಕೋಬೇಕು. ನೀರು ಬರುವಂಥದ್ದು, ಈ ರೋಡಲ್ಲೆಲ್ಲ ನೀರು ಬರ್ತಾ ಇದೆ, ವಯಸ್ಸಾದಂಥವ್ರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡ್ತಾ ಇರ್ತಾರೆ. ಹಾಗೆ ಗುಂಡಿಗಳಿದೆ, ಮತ್ತು ರೋಡಲ್ಲಿ ಈಗ ನೋಡಿ ಚರಂಡಿ ವ್ಯವಸ್ಥೆ ಇದೆ. ಆ ನೀರು ಚರಂಡಿಯಲ್ಲಿ ಹೋಗ್ದಿರ ರೋಡ್ ಮಧ್ಯೆನೇ ಬರ್ತಾ ಇದೆ. ಈಗ ಪಾಪ ಬೀದಿ ಬದಿ ವ್ಯಾಪಾರಿಯವ್ರಿಗೂ ಭಾಳ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಮುನ್ನೆಚ್ಚರಿಕೆಯಾಗಿ ಜಾಗೃತಿಗೊಳಿಸೋದ್ರಿಂದ ಮುಂದಿನ ತಿಂಗಳಲ್ಲಿ ಇನ್ನೇನು 2 ತಿಂಗಳಲ್ಲಿ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ, ಮುಂದೆ ಬರುವಂಥ ಅಪಘಾತಗಳನ್ನು ತಡಿಬೋದು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಸರ್.
ಒಟ್ಟಿನಲ್ಲಿ ಭರಣಿ ಮಳೆಯ ಆರ್ಭಟ ರೈತರ ಮೊಗದಲ್ಲಿ ಮಂದಹಾಸ ತಂದರೆ ಮಳೆ ಎಂದರೆ ಬೆಚ್ಚುವಂತಾಗಿದೆ ನಗರವಾಸಿಗಳ ಸ್ಥಿತಿ. ಇನ್ನಾದರೂ ಜಿಲ್ಲಾಡಳಿತ, ನಗರಸಭೆ ಎಚ್ಚೆತ್ತು ಮಳೆಗಾಲಕ್ಕೂ ಮುಂಚೆಯೇ ಚರಂಡಿಗಳನ್ನು ಸುಸ್ಥಿತಿಗೊಳಿಸಿ ರಸ್ತೆಯ ನೀರು ಸರಾಗವಾಗಿ ಚರಂಡಿಗೆ ಹರಿಸಲು ಅಗತ್ಯವಿರುವ ಕ್ರಮಗಳನ್ನು ಕೈಗೊಳ್ಳಲಿ ಎಂಬುದೇ Bhumika TVಯ ಆಶಯ.